ಹಲೋ ನಮಸ್ಕಾರ ವೀಕ್ಷಕರೇ, ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ. ಏನಪ್ಪ ವಿಶೇಷ ಅಂದರೆ ಇವತ್ತು ನಮ್ಮ ತಮ್ಮನ ಮದುವೆಗೆ ಹೋಗ್ತಾ ಇದೀವಿ. ಇಬ್ಬರು ಅಣ್ಣಂದಿರು ನೋಡ್ಬೋದು ನೀವು, ಇಬ್ಬರಿಗೂ ಮದುವೆ ಆಗಿಲ್ಲ. ನೋಡ್ಬೋದು ನೀವಿಬ್ರು ಮದುವೆಗೆ ನಾವಿಬ್ರು ಹೋಗ್ತಾ ಇದೀವಿ. ನಮ್ಗಿಂತ ಚಿಕ್ಕೊಂದು ಮದುವೆ ಆಗ್ತಿದೆ. ಬನ್ನಿ, ಮಲೆನಾಡಿನ ಸ್ಪೆಷಲ್ ಮದುವೆ ಯಾವ ಥರ ಇರುತ್ತೆ ಅಂತ ನಿಮಗೆಲ್ಲ ವಿಡಿಯೋ ತೋರಿಸ್ತೀನಿ. ಕಾಣುತ್ತಾ ಸರ್? ಎಲ್ಲ ಬೆಂಗಳೂರಲ್ಲಿ ಮದುವೆಗಳು ನೋಡಿರ್ತೀರ ರಿಸೆಪ್ಷನಲ್ಲಿ. ಮಲೆನಾಡಿನ ಭಾಗದಲ್ಲಿ ಯಾವ ಥರ ಮದುವೆ ಇರುತ್ತೆ ಅನ್ನೋದೊಂದು ನಿಮಗೆ ನನ್ನ ಚಾನಲಲ್ಲಿ ಸಿಗುತ್ತೆ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದೆ ಸಿಗ್ತೀನಿ, ಬನ್ನಿ. ಇವಾಗ ಹೋಯ್ತಲ್ಲ ಗಾಡಿನ ನೀವು ನೋಡ್ಬೋದು. ಅದು ಫಸ್ಟಿನ ಒಂದು 10 ವರ್ಷಗಳ ಹಿಂದೆ ತುಂಬಾ ಪ್ರಾಮುಖ್ಯತೆ ಇತ್ತು. ಎತ್ತಿನ ಬಂಡಿ ಅಂತ ಹೇಳ್ತಾರೆ ಅದನ್ನ. ಎತ್ತಿನ ಬಂಡಿ ಇವಾಗೆಲ್ಲ ಕ್ಷೀಣಿಸ್ತಾ ಹೋಗ್ತಾ ಇದೆ. ಇವಾಗೆಲ್ಲ ಟ್ರ್ಯಾಕ್ಟ್ರು, ಲಾರಿ, ಆಟೋ ಗೀಟೋ ಎಲ್ಲ ಬಂದಮೇಲೆ ಎತ್ತಿನ ಗಾಡಿ ಇಲ್ಲ. ಅದು ಯಾರೋ ಅಪರೂಪಕ್ಕೆ ಒಂದು ಊರಲ್ಲಿ ಒಂದು 4 ಜನ 5 ಜನ ಇಟ್ಕೊಂಡಿರ್ತಾರೆ. ನೋಡ್ಬೋದು ನೀವು.
ಅದಕ್ಕೆ ಟೈರ್ ಇಲ್ಲ, ಪಂಚರ್ ಗಿಂಚರ್ ಏನೂ ಆಗಲ್ಲ.
ಅದು ಲೈಫ್ ಟೈಮ್ ಸರ್ವಿಸ್. ಅದರಲ್ಲಿ ಒಂದು ಸರಿನೂ ಸರ್ವಿಸ್ ಬರಲ್ಲ. ಸರ್ವಿಸ್ ಬರುತ್ತೆ ಎವ್ರಿ ಒಂದು 15 ಡೇಸಿಗೆ ಒಂದ್ಸರಿ ಒಂದು ಸ್ವಲ್ಪ ಲೂಬ್ರಿಕೇಟೆಡ್ ಮಾಡ್ಬೇಕಂದ್ರೆ, ಇವಾಗ ಚೈನಿಗೆಲ್ಲ ನೀವು ಸ್ಪ್ರೇ ಮಾಡ್ತೀರಲ್ಲ, ಅದರ ಲೂಬ್ರಿಕೇಟೆಡ್ ಮಾಡಬೇಕಾಗುತ್ತೆ ಅಷ್ಟೇ, ಇನ್ನೇನು ಇಲ್ಲ. ಅದು ತುಂಬಾ ಲೈಫ್ ಟೈಮ್. ಅದು ಒಂದು ಸರಿ ಪರ್ಚೇಸ್ ಮಾಡಿಬಿಟ್ರೆ ಮುಗಿದೋಯ್ತು, ಒಂದು ಇನ್ವೆಸ್ಟ್ಮೆಂಟೇ ಇಲ್ಲ ಅದರಲ್ಲಿ. ಎತ್ತುಗಳನ್ನ ಒಂದು ಚೆನ್ನಾಗಿದೆ ಇಟ್ಬಿಟ್ರೆ ಒಳ್ಳೆ ಸ್ಪೀಡಲ್ಲಿ ಓಡಿಸ್ಬೋದು. ಇದೆಲ್ಲ ನೋಡಿ, ಪೆಟ್ರೋಲ್ ಹಾಕ್ಬೇಕು, ಈಗ ಹೋಗಿ ಪೆಟ್ರೋಲ್ ಹಾಕ್ಬೇಕು, ಪೆಟ್ರೋಲ್ ಬಂಕಲ್ಲಿ ಹೋಗಿ ಪೆಟ್ರೋಲ್ ಹಾಕಬೇಕು. ಅದೆಲ್ಲ ಬಂಕಲ್ಲಿ ಪೆಟ್ರೋಲ್ ಇಲ್ಲ, ಏನೂ ಇಲ್ಲ. ಎತ್ತಿಗೆ ಒಂದು ಹುಲ್ಲು ಹಾಕಿದ್ರೆ ಆಯಿತು, ಆರಾಮಾಗಿ ಹೋಗ್ಬೋದು. ಎಷ್ಟು ಕಿಲೋಮೀಟರ್ ಬೇಕಾದ್ರೂ ತೊಗೊಂಡು ಹೋಗ್ಬೋದು.
ಇಟ್ಟು ಬಾಸೂರು.
ಹಾಂ, ರೈಟು ಬಾಸೂರು. ಹಿಂಗೆ ಹಿಡ್ಕೊಂಡು ಮಾತಾಡೋ, ಅದ್ರಲ್ಲಿ ದೊಡ್ಡಪ್ಪನ ಮಗನ ಮದುವೆ, ನನಗಿಂತ 2 ವರ್ಷ ಚಿಕ್ಕವನು. ಅದು ಏನು ಮಾಡೋಂಗಿಲ್ಲ, ಅವ್ನು ಯೋಗ ಬರಹ ಹಣೆ ಬರಹ ಚೆನ್ನಾಗಿದೆ. ಮದುವೆಗೆ ನಾನು ನಮ್ಮ ತಮ್ಮ ಹೋಗ್ತಾ ಇದ್ದೀವಿ. ಬನ್ನಿ, ಮುಂದೆ ಅಪ್ಡೇಟ್ ಮಾಡ್ತೀವಿ. ಹೋಗ್ತಾ ಇರೋದು
ಜಡೆ ಬಾಯಿ.
ಜಡೆ ಬಾಯಿ ಅದೇ ಥರ ಇಲ್ಲಿ ಜಡೆ ಜಡೆ. ಮತ್ತೆ ಅಡಿಕೆ ಗಿಡಗಳು ಅಡಿಕೆ ನೋಡ್ತಾರೆ.
ಅಡಿಕೆ.
ಎಲ್ಲಿ ನೋಡಿದ್ರು ಅಡಿಕೆ.
ಒಂದೊಂದು ದಿವಸ ಎಕ್ಕೊಂಡು ಹೋಗೋದಂದ್ರೆ ಗ್ಯಾರಂಟಿ. ಒಂದೊಂದು ಸತಿ ಎಕ್ಕೊಂಡು ಹೋಗೋದಂದ್ರೆ ಗ್ಯಾರಂಟಿ. ಆದರೂ ಬೆಳೀತಾ ಇದ್ದಾರೆ ನಮ್ಮ ಜನ. ಗೇಟೆಲ್ಲ ಅಡಿಕೆ.
ರೋಡ್ ಮಾತ್ರ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇದು ಕುಮಾರ ಬಂಗಾರಪ್ಪ ಅವ್ರು ಮಾಡಿರೋದು ಇದು, ಬಿಜೆಪಿ ಅವರು.
ಏನಿದೆ, ಅದು ಸ್ವಲ್ಪ ಕಪ್ಪಾಗಿದೆ ಅಷ್ಟೇ.
ನಮ್ಮಾಕಿ ಸಣ್ಣಾಕಿ ಅಂತ ಒಂದು ಸಾಂಗ್ ಇದೆ ಗೊತ್ತಾ, ಅದೇ ಥರ ಇದು ಈ ರೋಡ್ ಚಿತ್ರ ಹಾಗೆ. ಬನವಾಸಿ ಕದಂಬರ ರಾಜ್ಯಕ್ಕೆ ನಾವು ಹೋಗ್ತಾ ಇದೀವಿ ಇವತ್ತು. ಬನವಾಸಿ ಹತ್ರ ನಾನು ಡ್ರೆಸ್ ಮೇಲೆ ಬಿದ್ದರೆ ಕಲರು
ಬೀಳಲ್ಲ, ಬಿಡಕ್ ಬಿಡಲ್ಲ.
ವಾಶ್ ಮಾಡ್ಬೇಕಾಯ್ತಾ? 10 ಮಿನಿಟ್ಸ್ ಆಯ್ತಲ್ಲ.
ವಾಶ್ ಮಾಡ್ರಿ.
1 ಅವರ್.
1 ಅವರ್ ಯಾರು ಹೇಳಿದ್ರು?
10 ನಿಮಿಷದಾಗ ಒಣಗ್ತು.
ಅದು ಆ ಜಮಾನ ಕಾಲ, ಅದು 1 ಅವರ್ 2 ಅವರ್ ರಾತ್ರಿ ಹಚ್ಬಿಟ್ಟು ಬೆಳಗ್ಗೆ ಹೇಳೋದು.
ಇದು ಮದರಂಗಿ ಶಾಸ್ತ್ರ ಆಲ್ರೆಡಿ ಮಾಡಿಬಿಟ್ಟಿದ್ದಾರೆ. ನಾವು ತುಂಬ ಲೇಟಾಗಿ ಬಂದಿದ್ದೀವಿ. ಆದರೂ ನಮ್ಮ ತಮ್ಮ ನೆಕ್ಸ್ಟ್ ಡೇ ಇದ್ದಿದ್ದರಿಂದ, ನೆಕ್ಸ್ಟ್ ಒಂದು ದಿನ ಲೇಟಾಗಿ ಹೋಗಿರೋದ್ರಿಂದ ನಮಗೆ ಅವನು ನಮ್ಮ ತಮ್ಮ ಟಾರ್ಚರ್ ಕೊಟ್ಬಿಟ್ಟು ಅವರ ಅಕ್ಕನ ಮಗಳು ಚಿಕ್ಕಪ್ಪನ ಮಗಳು ಹತ್ರ ಯಾರೋ ಹತ್ರನ ಬಿಡ್ಸೋಕೆ ಹೇಳ್ದ. ಅವಳು ಬಿಡಿಸಿದ್ಲು. ಕಾಯ್ಕೊಂಡು ಕೂತಿದ್ದೆ, ಒಂದು ಅರ್ಧ ಗಂಟೆ ಆಯ್ತು ಅದು ಬಿಡಿಸೋಷ್ಟ್ರೊಳಗೆ. ಸುಮ್ಮನೆ ಕೂತ್ಕೊಂಡಿದ್ದೆ ಮಾತಾಡಿಕೊಂಡು. ಇದು ಮದರಂಗಿ ಏನಪ್ಪ ಅಂತ ಹೇಳಿದರೆ, ಇದು ಹಳೆ ಕಾಲದ ಶಾಸ್ತ್ರ. ಅವಾಗಿಂದ ಇದನ್ನು ಒಂದು ಪರಂಪರೆ ಇದೆ ಇದರಲ್ಲಿ. ಇದನ್ನ ಹಚ್ಕೊಂಡ್ರೆ ಒಳ್ಳೆಯದಾಗುತ್ತೆ, ಕೆಟ್ಟದಾಗುತ್ತೆ ಅಂತ ಯಾವುದಿಲ್ಲ, ಒಳ್ಳೆಯದಾಗುತ್ತೆ. ಹೆಣ್ಮಕ್ಳಿಗೆ ಇದನ್ನ ಹಚ್ಚೋದ್ರಿಂದ ತುಂಬಾ ಖುಷಿಯಾಗುತ್ತೆ ಅವರಿಗೆಲ್ಲ. ಇದನ್ನ ಹಚ್ಕೊಂಡ್ರೆ ಏನಾಗುತ್ತೆ ಅಂತ ಹೇಳಿದರೆ, ಆಗಿನ ಹಳೆ ಕಾಲದ ಪದ್ಧತಿಯಲ್ಲಿ ಇದನ್ನ ಹಚ್ಕೊಂಡ್ರೆ ತಲೆನೋವು ಮತ್ತು ಕಣ್ಣುರಿ ಇದೆಲ್ಲ ಕಡಿಮೆ ಆಗ್ತಿತ್ತು. ಆ ಕಾರಣದಿಂದೋಸ್ಕರ ಈ ಮದರಂಗಿನ ಹಚ್ತಾ ಇದ್ರಂತೆ. ನನಗೂ ಗೊತ್ತಿಲ್ಲ, ನಾನು ಗೂಗಲ್ ಮಾಡಿದಾಗ ಗೊತ್ತಾಗಿರೋದು. ಇಷ್ಟು ಹೇಳಕ್ಕೆ ಬರ್ತೀನಿ ಅಷ್ಟೇ ಸ್ನೇಹಿತರೆ.
ಕಂಪ್ನಿಲಿ ಹೋಗಿ ಕೇಳ್ಬಿಟ್ರೆ ನಿನಗೆ ಯಾರಪ್ಪ ಇದು ಈ ಮದುವೆಗೆಲ್ಲ ಇದು ಮಾಡ್ತಾರೆ, ನಿಂದ ಮದುವೆ ಅಂತ ಕೇಳ್ತಾರೆ. ಇವಾಗ ನನಗೆ ಹೋದರೆ
ಹಂಗೆ ನಮ್ಮ ಕಡೆ ಎಲ್ಲರೂ ಹಚ್ಕೋಬೇಕು ಅಂತ.
ಪಕ್ಕ ಅಂತಾರೆ, ಇನ್ನು ಮೇಡಮ್ ಅಲ್ಲ ಪಕ್ಕ ಏನು ನಿಮ್ಮದೇ ಸರ್ ಮದುವೆ ಆಗಿದೆ ಅಂತ.
ಖರೀದಿ ಮಾಡ್ಕೊಂಡಿವಿ.
ನಿಮ್ಮೂರಲ್ಲ ನೀನೇ ಹಾಕದಾ ಮೇದಿ?
ಊರಲ್ಲಿ ಇರೋದೇ ಇದು.
ಮತ್ತೆ ಹಾಸ್ಟೆಲಲ್ಲಿ?
ಸಕ
ಸೊ ಬ್ಯೂಟಿಫುಲ್ ಹಾಕಿದ್ದಾರೆ ಕವನ್ ಅವರು, ಕಾವ್ಯ. ಮದುಮಗ ಇವನೇ ನೋಡಿ ಫ್ರೆಂಡ್ಸ್.
ಏ ನೀನು ಹೇಳು,
ನಾಳೆ ಮದುವೆ ಇದೆ, ಎಲ್ಲ ಬನ್ನಿ. ನಮ್ಮದು ನಮ್ಮ ಫ್ರೆಂಡು ಜಿಲ್ಲೆ ಕಪ್ಪದಿಂದ ಬಂದಾರೆ.
ಫ್ರೆಂಡ್ ಅವರು?
ಫ್ರೆಂಡ್ ಅಲ್ಲ, ತಮ್ಮ. ನೋಡಕ್ ಅಣ್ಣ ಇದ್ದಂಗೆ.
ಅಣ್ಣಗೆ ಎರಡು ಬುಕ್ ಹೋಗಿದೆ. ಟ್ರೀಟ್ ಮಾಡ್ಲಾ?
ಹಂಗಲ್ಲ, ಅದು ಕಡಿಯೋದಲ್ಲ, ಸುಮ್ಮನೆ. ಯೂಟ್ಯೂಬರ್ಸ್, ಹಾಯ್ ಫ್ರೆಂಡ್ಸ್, ಹೇಳ, ಇರೋದು ಹೇಳ್ರಲ್ಲೇ, ಹೇಳ, ಏನಕ್ಕೆ ಬಂದೀವಿ ಅಂತ ಉದಾಹರಣೆ ಕೊಡಿ.
ಏನಂತ ಹೇಳೋದು? ಚಿಕ್ಕ ಹುಡುಗನ ಮದುವೆ ಆಗ್ತಿದೆ, ಚಿಕ್ಕ ಹುಡುಗನ ಮದುವೆ ಆಗ್ತಿದೆ, ನಾವು ಮದುವೆಗೆ ಬಂದಿದೀವಿ.
ಹಾಂ,
ಮದುವೆಗೋಸ್ಕರ ಮೆಹಂದಿಗೆಲ್ಲ ಎಲ್ಲ ಹಾಕ್ಸೋದು ನಮ್ಮ ಹುಡುಗ, ಮೆಹಂದಿ ಶಾಸ್ತ್ರ ಎಲ್ಲ ಮಾಡೋ ನಮ್ಮ ಹುಡುಗ.
ಮೆಹಂದಿ ಶಾಸ್ತ್ರ ಇದೆ. ಹಾಯ್ ಫ್ರೆಂಡ್ಸ್
ಬೇಡ ಬೇಡ ಅಂದ್ರೆ ಮೆಹಂದಿ ಹಾಕೋರೆ, ಏನ್ ಮಾಡೋಕ್ಕಾಗಲ್ಲ, ಹಾಕ್ಸ್ಕೊಂಡ್ಬಿಟ್ಟಿವಿ.
ಹಾಕಿದ್ದಾರೆ. ಹಾಂ, ಹೇಳೆ, ಇರೋದು ಹೇಳೆ.
ಇಲ್ಲಿ ನೋಡಿ ಅವರು ಬೆಸ್ಟ್ ಬ್ರದರು,
ಹಾಯ್ ಫ್ರೆಂಡ್ಸ್, ನಾವು ಬಂದಿದ್ವಿ ಸರ್ವ ಹಂಗೆ ಹೇಳಲೆ.
ಅವ್ರು ಬ್ರಷ್ ಬರ್ತಾರೆ ಬ್ರೋ. ನಿಮ್ಮ ಹೆಸ್ರೇನು ಹೇಳಿ ಬ್ರೋ?
ಎಲ್ಲ ವರ್ಕ್ ಅವ್ರದೇ,
ಹಾಂ, ಅವ್ರದ್ದೇ ಅವ್ರದ್ದೇ ಅಂತ ಮೆಹಂದಿ.
ಎಲ್ಲ ಇನ್ಚಾರ್ಜ್ ಇವ್ರದೇ.
ಟೋಟಲ್ ಇನ್ಚಾರ್ಜ್ ಅವರೇ.
ಕಾಣ್ತಾ ಇಲ್ಲ ಅವನು,
ಏನಂತ ಹೇಳ್ಬೇಕು
ನೀವು ಏನು ಹುಡುಗನ ಬಗ್ಗೆ ಹೇಳಿ.
ಯೂಟ್ಯೂಬರ್ಸು
ಹುಡುಗನ ಬಗ್ಗೆ?
ಹಾಂ
3 ತಿಂಗಳಾಗಿತ್ತು ಹುಡುಗ ನಿಂಬಲ ತಿರಾಕತ್ತಿದ್ವಿ.
ನೈಂಟಿ ಹೇಳಲಿಲ್ಲ,
ನೈಟಿ ಎಲ್ಲ ಹೊಟ್ಟೆ ಕೂಳಿಲ್ಲ.
ನೈಂಟಿ ಹಣ್ಣಿಲ್ಲ,
ಇವತ್ತು ಫ್ರೀ ಸಿಕ್ಕೈತಿ, ಕಾಲು ಕೈ ತಿಕ್ಕೊಂಡು ಮದುಮಗನ್ ರೆಡಿ ಮಾಡ್ತಾ ಇದ್ದೇವೆ.
ನೈಂಟಿ ಹಣ್ಣಿಲ್ಲ.
ನಾಳೆ ಮದುವೆಗೆಲ್ಲ ಬಂದ್ಬಿಡಿ,
ಇವತ್ತು ಸಂಜೆಗಿದೆ ಹಳದಿ ಕಾರ್ಯಕ್ರಮ, ಎಲ್ಲ ಬನ್ನಿ.
ಸಾಕಾ?
ಹಾಂ,
ನೈಟ್ ಮಾಡೋಣ. ಚಾರ್ಜ್ ಹಾಕು,
ಸಂಜೆ ಐತೆ.
ಚಾರ್ಜ್ ಹಾಕ್ತೀನಿ ಆಮೇಲೆ ಹೋಗಿ, ಸಿ ಟೈಪ್ ಚಾರ್ಜರ್.
ಚಾರ್ಜ್ ಹಾಕು, ಫುಲ್ ಚಾರ್ಜ್.
ನಿನ್ನೆ ಅಮ್ಮನಬ್ಬ ಕುರಿ ಕೊಡ್ದೇವಿ, ನಾಳೆ ಇದು ಕುರಿದ ಬರ್ರಿ.
ಒಳ್ಳೆ ಕುರಿ ಊಟ ಎಲ್ಲ ಆಯ್ತು.
ಏನಿಲ್ಲ, ಜೀವಕ್ಕೆ ಏನಿಲ್ಲ.
ಮದುಮಗ ಏನಿಲ್ಲ ಅಲ್ಲ ಅಮ್ಮ, ಲಕ್ಷ ಬೈಲು ಒಂದು ನಿಮಿಷ.
ಮದುಮಗ ಬ್ಯಾಚುಲರ್ ಪಾರ್ಟಿ ಅಂತ ಇಲ್ಲಿ ಬಂದು ನಮ್ಗೆ
ಮದುಮಗ ಏನು ಪಳ ಪಳ ಮೀಸಿದ್ರೆ ಏನು ಸೀಕ್ರೆಟ್?
ಇದು ಸೀಕ್ರೆಟ್ ಅಂದ್ರೆ ಎಲ್ಲ
ರೆಕಾರ್ಡ್ ಆಗುತ್ತೆ, ನಂಗೆ ಗೊತ್ತಿಲ್ಲ. ಆಮೇಲೆ ಅದು ಕಟ್ ಮಾಡಿ ಇದು ಕಟ್ ಮಾಡೋದ್ರೆ ನಂಗೆ ಗೊತ್ತಿಲ್ಲ, ನಾನು ಹಾಕ್ಬಿಡ್ತೀನಿ. ಹಾಂ, ಏನು ವಿಶೇಷ?
ಕಟ್ ಮಾಡ್ರಿ ಫಸ್ಟ್, ಕಟ್
ಬ್ಲ್ಯಾಕ್
ನಿಮ್ಮ ಬಾವರು ಒಂದೆರಡು ದಬ್ರಿ ಅವಕ್ಕೂ ತುಂಬಿಟ್ಕೊಂಡು.
ಸಾಟಾಕು ನಾಲ್ಕಿಲ್ಲ.
ಮದುಮಗನ ಪರಿಸ್ಥಿತಿ ನೋಡಿ ಯಾವ ಥರ ಇದೆ.
ನಿಂಗಿದು ಬೇಕಿತ್ತ ಮಗನೇ, ನಿಂಗಿದು
ಅಲ್ಲ, ಇದೇನು ಅರ್ಧಂಬರ್ಧ ಬಡ್ದವ್ರು ಮಕ್ಕಕ್ಕೆ? ಇದೇನಿದು?
ಇದಕ್ಕೆಲ್ಲ ಬ್ಯಾಕ್ ಇದು ವೈಟ್ ಆಗಲ್ಲ, ಇದು ವೈಟ್ ಆಗಲ್ಲ.
ಅಲ್ಲ, ಇದು ತಗೊಂಡೋಗು.
ಇದು ಮಾಮೂಲು ಇದು ಅವ್ರ ನಿನ್ನ ಇದು ತಂದಿಯಾ?
ಏನಿದು ಬಡ್ದಿರೋದು? ಏನು ಬಡ್ದಿರೋದು? ಏನು ತಂದಿಲ್ಲ, ನಾವೇನು ತಂದಿಲ್ಲ. ಕೇಳ್ತಾ ಇರೋದೇನು?
ಅದು ಯೂಟ್ಯೂಬ್ ತಗೋಬರ ಹೋಲೆ, ಅದು ತಗೋಬರ ಹೋಗು, ಅದು ತಗೋಬರ ಹೋಗು ಫಸ್ಟು.
ಗೋಧಿ ಗೋಧಿ ಹಿಟ್ಟ? ಗೋಧಿ ಹಿಟ್ಟ ಏನಿದು? ತಕೊ ಬರ್ತೀನಿ. ಏನಿದು?
ನೀನು ತಗೋಬರ ಹೇಳ್ತೀನಿ.
ತಕೊ ಬರ್ತೀನಿ ಹೇಳಿ. ಗೋಧಿ ಹಿಟ್ಟ ಏನಿದು?
ಇದು ಆ್ಯಕ್ಚುಲಿ ಎಲ್ಲ ಇದು ನಾಟಿ ಫುಡ್ಡು, ಇದು ಹಳ್ಳಿ ಸೊಗಡಿನಿಂದ ಮಾಡಿದ್ದು.
ಹಾಂ,
ತಕೋಬರ ಹೇಳ್ತೇನೆ, ಹೇಳ್ತೀನಿ ಫಸ್ಟ್ ತಕೋಬರ ಹೇಳ್ತೀನಿ ನಾನು.
ಏನು ಹೇಳದೆ? ನೀ ಹೇಳು, ನೀ ಹೇಳಪ್ಪ.
ನೀನು ತರ ಹೇಳಯ್ಯ, ಸೊ ನೀನು ತಕೋವ ಹೇಳ್ತೀನಿ.
ನಮ್ಮ ನಾಟಿ ಫುಡ್ಡು ಅಂತ ಹೇಳ್ತೀನಿ.
ತಮ್ಮನ ಮದುವೆ ಪರಿಸ್ಥಿತಿ ನೋಡಿ, ತಮ್ಮ ಯಾವ ತರ ಕಣ್ಣ ಮೇಲೆ ಏನೇನೋ ಇಟ್ಕೊಂಡು.
ಹಾಯ್ ಬಾಸ್.
ಪೂಜೆ ನಂಬರ್ ಕೊಡ ಹೇಳು, ಬಾಯಿಗಳು ಇಷ್ಟು ಇಷ್ಟು ದಿನ ಮಾತಾಡಿಯಲ್ಲ.
ಅಂತೆಲ್ಲ ಅಲ್ಲ ಐತೆ ನೋಡು ಪೂಜೆ ಅಂತ.
ಲಾಕ್ ಓಪನ್ ಮಾಡ್ರ ಯಾರು? ಹುಡುಗಿ ಓಪನ್ ಮಾಡ.
ಅದೈತಲ್ಲ, ಓಪನ್ ಆಗೈತೆ ನೋಡು.
ಆಗಿಲ್ಲ ಓಪನ್.
ಏನು ವೈಫೈ ಆಗೈತಿ.
ಆಯ್ತಾ?
ಅವಳಿಗೆ ದಂಡ.
ಅಕೌಂಟ್ ನಂಬರ್ ಹೇಳಂಗೆ.
ಫಿಂಗರ್ ಓಪನ್ ಆಯ್ತು ನೋಡು.
ಫೋನ್ ಪೇ ವರ್ಕ್ ಆಗ್ತಿಲ್ಲ.
ಎಲ್ಲ.
ಫೋನ್ ಪೇ ಬೇಡ.
ಎಲ್ಲಿ ಫಿಂಗರ್ ಯಾವ ಕಡೆ ಹಚ್ಚಿರ್ತಾವೆ? ಹಿಂಗೆ ಕರೆಕ್ಟ್ ಐತೆ ನೋಡಿ ಹಿಡ್ಕೊ.
ಬಂದೆ ಬಂದೆ.
ಆಯ್ತು ನೋಡು, ಇವಾಗ ಜಸ್ಟ್ ಕಾಲ್ ಐತಲ್ಲ. ಹಾಯ್ ಫ್ರೆಂಡ್ಸ್, ಅಯ್ ಇರಾ.
ಹೇಳ ಹೇಳ.
ಇದು ಮಲೆನಾಡು ಮದುವೆ ಸಮಾರಂಭ. ನಮ್ಮ ಸಂಬಂಧಿಕರು.
ಅರ್ಧಂಬರ್ಧ ಹೇಳ್ಬೇಡ.
ಬರೋದ್ರ ಮುದುಕ.
ಏನಿದು ಗೋಧಿ ಹಿಟ್ಟಾ ಮತ್ತೆ?
ಊಟಿ ಹಿಟ್ಟು.
ಬೆಳಗ್ಗೆ ತಮ್ಮಣ್ಣಂದು ಪ್ರಸಾದ.
ಸೈಡ್ಸ್ ಇಲ್ಲ ಅಂದ್ರೆ ತಕ್ಕ ತಿನ್ಬೇಕು.
ಫ್ರೆಶ್ ಪ್ರಸಾದ ನಮ್ಮ ತಮ್ಮಣ್ಣಂದು.
ಸೈಡ್ಸ್ ಇಲ್ಲ ಅಂದ್ರೆ ಹಿಂಗೆ ತಕ್ಕ ಹಿಂಗೆ ತಿನ್ಬೇಕು ಅಂತ.
ನಮ್ಮ ಯೂಟ್ಯೂಬರ್ನ ತಗೊಂಡೋಗಿ ಒಳ್ಳೆ ಮಿರರ್ ರೆಡಿ ಹತ್ರ ಮಾಡ್ಬಿಟ್ಟಿದ್ದಾರೆ. ಮೇಕಪ್ ಆರ್ಟಿಸ್ಟ್ ಮಾಡ್ಬಿಟ್ಟಿದ್ದಾರೆ ನಮ್ಮನ್ನೆಲ್ಲ ನೋಡಿ. ಮದುಮಗ ಏನಂದ್ರೆ ಮದುಮಗ ಹೇಳಿದ್ದೆಲ್ಲ ಕೇಳ್ಬೇಕು ನಾವು. ಮೇಕಪ್ ಆರ್ಟಿಸ್ಟ್ ಮಾಡ್ಬಿಟ್ರು ನಮ್ಮನ್ನ ನೋಡಿ, ಮಿರರ್ ಹಿಡ್ಕೊಂಡು. ನಾಳೆ ಮಾಡ್ಬೇಕಿದ್ನ, ಇವತ್ತು ಮಾಡಿರಿ ಅಂತ.
ಏ ಈಗ ಐತಿ, ಈಗ ಹೆಂಗಸರ್ದೆಲ್ಲ ಶಾಸ್ತ್ರ ಇರೋದು ನಾಳೆಗೆ ಹೆಂಗಸರಿಗೆ ಯಾರು
ಇವಾಗ ಅರಶಿನ ಹಚ್ತಾರಲ್ಲ ಇವಾಗ.
ಈಗ ಇನ್ನು ಮೊದ್ಲೇ ಅಷ್ಟಲ್ಲ, ಮೊದ್ಲು ಎಣ್ಣೆ ಹಚ್ಚೋ ಶಾಸ್ತ್ರ ಮಾಡ್ತಾರೆ ಅವರಿಗೆಲ್ಲ.
ಈ ಕಡೆ ಡಿಫ್ರೆಂಟಾ?
ಬಟ್ಟೆ ಬಟ್ಟೆ.
ಯಾವ ತರ ಎಣ್ಣೆ? ಹೊಟ್ಟೆಗೆ ಹಾಕೋ ಎಣ್ಣೆನಾ, ಮೈಗೆ ಹಾಕೋ ಎಣ್ಣೆನಾ?
ಈಗ ಇದ್ರ ಶಾಸ್ತ್ರ ಎಣ್ಣೆ ಹಚ್ಚೋದು, ಬಟ್ಟೆ ಕೊಡೋದು, ಅಷ್ಟ್ರ ಮೇಲೆ ದೇವಸ್ಥಾನಕ್ಕೆ ಹೋಗಿ ಬಂದ್ಮೇಲೆ ಅರ್ಶಿನ ಹಚ್ಚೋದು.
ಅಮ್ಮ ಏನು ಅಷ್ಟೊಂದೆಲ್ಲ ಪೇಂಟಿಂಗ್ ಮಾಡ್ಕೊಂಡು ಏನು ಅವಶ್ಯಕತೆ?
ನಮಗ ಇದನ್ನ ಚಲೋ.
ನೋಡಿಲ್ಲ.
ಹಳದಿ ಇವತ್ತೆಲ್ಲ ಫುಲ್ ಹಳದಿ ಹಳದಿ, ಅವು ಮಾತ್ರ ವೈಟ್. ಎಲ್ಲರೂ ಹಳದಿ, ನೀವು ಹಳದಿ ಹಾಕಬೇಕು ಈಗ. ಇಲ್ಲಾಂದ್ರೆ ಒಂದೇ ಯಾವ್ದಾರು ಹಳದಿ ಗೋಳಿ ಚೀಲ ಕಟ್ ಮಾಡಿ ಸಿಗಿಸ್ತಾನೆ ನಿಂತವಲ್ಲ ತಪ್ಪಲ್ ಚೀಲ.
ಹಳದಿವ.
ಪುಟಿ ಒಂಚೂರು ಕುಂಕುಮ ತಂದು ಹಣೆಗೆ ಒಂಚೂರು ಕುಂಕುಮ ತಂದು ಹಚ್ಚಿರ.
ಕಟ್ ಮಾಡೋ ಭಾರಿ ಹಿಂಸೆ ಆಗುತ್ತೆ.
ಶಾಟನೇ ಇಲ್ಲ ಮಗ್ಗಲಿ, ಮದುಮಕ್ಕಳಾಗಿವಿ, ಶಾಟನೇ ಇಲ್ಲ.
ನೋಡಲ್ಲ ಹಿಂದೆ ಚೈನ್.
ಓಟ್ ಇಲ್ಲ, ಎಲ್ಲದಿಲ್ಲ.
Makeup makeup.
ಎಣ್ಣೆ ಹಚ್ಚಾರಲ್ಲ.
ಎಣ್ಣೆ ಕುಡ್ದೇವಿ.
ಗಮ್.